Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪಕ್ಷದಲ್ಲಿ ಎಲ್ಲರೂ ದುಡ್ದಿದ್ದಾರೆ, ಅವರಿಗೂ ಸಾಮರ್ಥ್ಯ ಇದೆ. ಪರಮೇಶ್ವರ್ ಅವರು ದುಡ್ದಿದ್ದಾರೆ, ಅವರಿಗೂ ಆದ್ಯತೆ ಇದೆ. ಹಾವೇರಿಯಲ್ಲಿ ಉಸ್ತುವಾರಿ ಸಚಿವ shivananda patil ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಖರ್ಗೆ ಅವರು ಹಿಂದೆ ಆಗ್ಬೇಕಿತ್ತು, ಅವರು ಕೂಡ ಸಿಎಂ ಆಗ್ಬೇಕಾಗಿತ್ತು, ಆದ್ರೆ ಕೈ ತಪ್ಪು ಹೋಗಿದೆ. ಪಕ್ಷಕ್ಕಾಗಿ ತುಂಬಾ ಜನ ದುಡ್ದಿದ್ದಾರೆ, ಅದರಲ್ಲಿ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ಅವರಿಗೂ ಆದ್ಯತೆ ಅನ್ನೋದಿದೆ. ಎಲ್ಲದಕ್ಕೂ ಸಮಯ ಬರಬೇಕು. ಹಾವೇರಿಯಲ್ಲಿ ಉಸ್ತುವಾರಿ ಸಚಿವ shivananda patil ಅವರು ಕೊಟ್ಟಿರೋ ಪ್ರತಿಕ್ರಿಯೆ ಇದು. ಈ ಹಿಂದೆ ಖರ್ಗೆ ಅವ್ರಿಗೂ ಕೂಡ ಸಿಎಂ ಸ್ಥಾನ ತಪ್ಪೋಗಿತ್ತು. ಅಧಿಕಾರದಲ್ಲಿರೋದು ಬಹಳ ಮುಖ್ಯ ಅಲ್ಲ, ಇದ್ದಾಗ ಏನ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಯಾರ್ಯಾರು ಅರ್ಹರಿದ್ದಾರೆ ಅವರಿಗೆಲ್ಲ ಕೊಡ್ಬೇಕಾಗುತ್ತೆ ಸ್ಥಾನಮಾನವನ್ನ. ಸಂದರ್ಭ ಬಂದಾಗ ಹೈಕಮಾಂಡ್ ಕೊಟ್ಟೇ ಕೊಡುತ್ತೆ. ಹಾವೇರಿಯಲ್ಲಿ ಉಸ್ತುವಾರಿ ಸಚಿವ shivanand patil ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ, ಪಕ್ಷ ಉಳಿದ್ರೇ ವ್ಯಕ್ತಿ ಉಳಿತಾನೆ. ಆದರೆ ಪಕ್ಷದ ಜೊತೆ ವ್ಯಕ್ತಿಗೂ ಸಾಮರ್ಥ್ಯ ಇರ್ತದೆ, ನಾನು ಅದನ್ನು ಅಲ್ಗೆಳೆಯೋದಿಲ್ಲ. ಎಲ್ಲ ಅಂಥ ನಾಯಕರು ಒಮ್ಮನಸ್ಸಿನಿಂದ ಇಂಥ ರಾಜಕೀಯ ನಿರ್ಣಯಗಳನ್ನು ಕೈಗೊಳ್ಳಬೇಕು. ಅದನ್ನು ಪ್ರಯತ್ನ ನಮ್ಮ ಹೈಕಮಾಂಡ್ ಮಾಡ್ತಾ ಇದೆ. ಅದು ಇನ್ನೆರಡು ದಿವಸದಲ್ಲಿ ಸಾರ್ಟ್ ಔಟ್ ಆಗ್ತದೆ ಅನ್ನುವಂಥ ಆಸೆ. ಎಲ್ಲರೂ ದುಡ್ದಿದ್ದಾರೆ, ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಪರಮೇಶ್ವರ್ ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಖರ್ಗೆ ಸಾಹೇಬ್ರು ಆಗಬೇಕಾಗಿದ್ದೇ ತಪ್ಪೋಯ್ತು ಕೈನಿಂದ. ಇದೆಲ್ಲ ರಾಜಕಾರಣದಲ್ಲಿ ಬರ್ತಾ ಇರ್ತದೆ. ಏನು ಅಧಿಕಾರದಲ್ಲಿ ಇರೋದು ಭಾಳ ಮುಖ್ಯ ಅಲ್ಲ, ಇದ್ದಾಗ ಏನು ಮಾಡ್ತೀವಿ ಅದು ಭಾಳ ಮುಖ್ಯ ಸರ್. ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಕೊಡಬೇಕು. ಅದು ಸಂದರ್ಭ ಬರಬೇಕಲ್ಲ, ಸಂದರ್ಭ ನೀವು ನಾವು ನಿರ್ಣಯ ಮಾಡ್ತೀವ, ಬಂದಾಗ ಅವ್ರು ಕೊಟ್ಟೆ ಕೊಡ್ತಾರೆ ನಮ್ಮ ಹೈಕಮಾಂಡ್ದವ್ರು. ಇದು ನನಗೆ ಆಸೆ. ನಾವು ಹೇಳ್ತೀವಿ, ಹೆಗಡೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರೆ ಜನತಾದಳ ಇನ್ನೂರಿಗೆ ಇರ್ತಿತ್ತು. ಇಂಥವು ಅನೇಕ ಘಟನೆಗಳ ಇತಿಹಾಸದಲ್ಲಿ ಆಗಿ ಹೋಗ್ತವೆ. ಆದರೆ ಅದನ್ನ ಮೆಲುಕು ಹಾಕುವುದು ಅನಿವಾರ್ಯ ಅಲ್ಲ. ಇಂಥವು ಸನ್ನಿವೇಶ ಬರ್ತವೆ.